ಸ್ವಾಮಿ ನಮಸ್ಕಾರ.
ನಮಸ್ತೆ, ಹೇಳಿ.
ಈ ವರ್ಷದಲ್ಲಿ ಚಂಡಿ ಹೋಮ ಮಾಡಿದ್ರೆ ಒಳ್ಳೆಯದಾ? ಚಂಡಿ ಹೋಮ ಮಾಡಿದ್ರೆ ಏನೇನಕ್ಕೆ ಉಪಯೋಗ ಇದೆ, ಅದರ ಲಾಭಗಳೇನು? ಚಂಡಿ ಹೋಮ ಈ ವರ್ಷ ಮಾಡಿಸೋದ್ರಿಂದ ಆಗಂತಹ ಲಾಭಗಳು ಉಪಯೋಗಗಳನ್ನ ಸ್ವಲ್ಪ ಹೇಳಿ ಸ್ವಾಮಿ.
ಆಯ್ತು, ನಮಸ್ಕಾರ. ಈ ಮೊದಲೇ ಈಗ ಬರುವ ಸಂವತ್ಸರ ಯುಗಾದಿ ಕ್ರೋಧಿತ ನಾಮ ಸಂವತ್ಸರ, ಕ್ರೋಧನಾದೇವಿ ಸಾಲದಕ್ಕೆ ಈ ನಮ್ಮ ಪಂಚಾಂಗದಲ್ಲಿ ಶನಿ ಮತ್ತು ಕುಜ ಒಂದೇ ಮನೆಯಲ್ಲಿದ್ದರೆ ಅದು ಎರಡೂ ಸಿಂಹರಾಶಿ ಮೇಲೆ ದೃಷ್ಟಿ ಬಿದ್ದಿದೆ. ಶನಿ ಕುಜ ಒಂದಿದ್ರೆ ಈ ರಾಜಗಳಿಗೆ ಮನೆಯಲ್ಲಿ ಒಂದು ಸಂಘಟನೆಗಳಿಗೆ ಯುದ್ಧದ ಭೀತಿ, ಜಗಳದ ಭೀತಿ ಇದ್ದೇ ಇರುತ್ತೆ. ಕ್ರೋಧಿತ ದೇವಿ ಬೇರೆ, ಅದನ್ನು ಶಾಂತಿ ಮಾಡಬೇಕಾದ್ರೆ ನಾವು ದೇವಿ ಆರಾಧನೆ ಈ ಒಂದು ಕ್ರೋಧಿತ ನಾಮ ಸಂವತ್ಸರದಲ್ಲಿ ಕಡ್ಡಾಯವಾಗಿ ಎಲ್ಲ ಮಾಡಲೇಬೇಕು. ಆ ಅಮ್ಮನ ಮಾಡೋದ್ರಿಂದ ಶತ್ರು ಸಂಹಾರಣೆ, ನಮ್ಮ ನಮ್ಮಲ್ಲಿ ಜಗಳ ಆಗೋದು ನಿಲ್ ನಿಲ್ಲುತ್ತೆ, ಮತ್ತು ಆರೋಗ್ಯವಾಗಿರ್ತೀವಿ, ಮತ್ತು ಎಲ್ಲೂ ನಮಗೆ ಮನಸ್ತಾಪ, ಕ್ರೋಧವನ್ನು ಕಮ್ಮಿ ಮಾಡ್ತಾಳೆ. ನಾ ಅನ್ನೆಸೆಸರಿ ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳ್ಳೋದು ಇದೆಲ್ಲ ಕಮ್ಮಿ ಆಗುತ್ತೆ. ಆ ದೇವಿಯನ್ನು ಶಾಂತಿ ಮಾಡಿದ್ರೆ ಮನಸ್ಸು, ಬುದ್ಧಿ, ಜ್ಞಾನ ಎಲ್ಲರ ಮನಸ್ಸಲ್ಲೂ ಚೆನ್ನಾಗಿದ್ದು ಒಡಲಾಟ ಇದೆಲ್ಲ ಕ್ಲಿಯರ್ ಆಗಿ ಅವರೆಲ್ಲ ಸುಖ ಶಾಂತಿಯಾಗಿರುತ್ತದೆ. ಕ್ರೋಧಿತ ನಾಮ ಸಂವತ್ಸರದಲ್ಲಿ ಶನಿ ಮತ್ತು ಕುಜರು ಒಂದೇ ಮನೆಯಲ್ಲಿದ್ದರೆ ಸೊ ಇದು ಸಿಂಹರಾಶಿ ಮೇಲೆ ದೃಷ್ಟಿ ಬೀಳೋದ್ರಿಂದ ಇದರ ಅವಶ್ಯಕತೆ ಇದೆ. ಖಂಡಿತವಾಗಿ ಇದನ್ನೆಲ್ಲರೂ ಮಾಡಿಕೊಳ್ಳೇಬೇಕು.
ಚಂಡಿ ಹೋಮ ಮಾಡೋದ್ರಿಂದ ಉಪಯೋಗ ಏನು ಸ್ವಾಮಿ?
ಚಂಡಿ ಹೋಮ ನಮಗೆ ಶತ್ರುಗಳು ಇಲ್ಲದ ಸಲಸದಿ ಎತ್ಕಟ್ಟೋದು, ಮತ್ತು ಮಂತ್ರ ಕೃತ್ರಿಮ ದೋಷ ಅಂತಿರ್ತೀವಿ, ಅದು ದೋಷ, ಶತ್ರುಗಳ ಕಾಟ ಕೃತ್ರಿಮ ದೋಷ. ಕೃತ್ರಿಮ ಅಂದರೆ ಮಾಟ ಮಂತ್ರಗಳ ದೋಷದಿಂದ ಇದಾಗುತ್ತೆ. ವಾತಾವರಣದಲ್ಲಿ ಬೆಳೆದಿರ್ತಕ್ಕಂಥ ಈ ನಮಗೆ ಕೆಟ್ಟ ಕಲ್ಮಶಗಳು, ಪೊಲ್ಯೂಷನ್ನು ಇದನ್ನೆಲ್ಲ ಅದು ಶುದ್ಧಿ ಮಾಡುತ್ತೆ ಹೋಮದಿಂದ. ಅಲ್ಲೇ ಪರಿಶುದ್ಧವಾಗಿ ಆ ಒಂದು ಹೋಮದ ವಾತಾವರಣದಲ್ಲಿ ನಾವು ಒನ್ ಅವರ್ ಕುಂತ್ಕೊಳ್ಳೋದ್ರಿಂದ ಮನಸ್ಸು, ಬುದ್ಧಿ, ಆರೋಗ್ಯ ಎಲ್ಲವೂ ಚೆನ್ನಾಗಿರುತ್ತೆ ವರ್ಷ ಪೂರ್ತಿ.
ಈಗ ಗ್ರಹಗತಿಗಳಲ್ಲಿ ಈ ಒಂಬತ್ತು ಗ್ರಹ ಗ್ರಹಗಳಲ್ಲಿ ಅದರ ಪ್ರಭಾವನ ಏನಾದರೂ ಉಪಯೋಗ ಇದೆಯಾ ಪೂಜೆ ಮಾಡಿಸೋದ್ರಿಂದ?
ಇದೆ. ರಾಹು, ಸೂರ್ಯ ಮತ್ತು ಚಂದ್ರ, ರಾಹು ಒಂದೇ ಮನೆಯಲ್ಲಿದ್ದಾಗ ಗ್ರಹಣ ಆಗುತ್ತೆ. ಆದರೆ ನಮ್ಮ ಅದೃಷ್ಟ ಭಾರತಕ್ಕೆ ಕಾಣಿಸಲ್ಲ. ಸೊ ಗ್ರಹದ ಪ್ರಭಾವ ಇದ್ದೇ ಇರುತ್ತೆ. ಸೂರ್ಯ ಚಂದ್ರ ಒಂದು ಜಾಗ ಸ ಒಂದೇ ಮನೆಯಲ್ಲಿದ್ದಾಗ ಅದು ಅಮಾವಾಸ್ಯೆ, ಅಮಾವಾಸ್ಯೆ ದಿನ ಆಗುತ್ತೆ ಸೂರ್ಯಗ್ರಹಣ. ಸೊ ಇದು ಭಾರತಕ್ಕೆ ಕಾಣಿಸೋದಿಲ್ಲ, ಆದರೆ ಪ್ರಪಂಚದಲ್ಲಿ ಗ್ರಹಣ ಇದೆ.
ಹೋಮ ಮಾಡಿಸೋದ್ರಿಂದ ಏನಾದರೂ ಉಪಯೋಗ ಇದೆಯಾ?
ಹೋಮ ಹೋಮ ಮಾಡಿಸೋದ್ರಿಂದ ಅದಕ್ಕೆ ಶಾಂತಿ ಆಗುತ್ತೆ. ರಾಹು ಕೇತುದು, ಸೂರ್ಯಗ್ರಹದ್ದು ಇದೆಲ್ಲ ಅಮ್ಮನವ್ರದ್ದು ನಾವು ಹೋಮ ಮಾಡಿದಾಗ ಎಲ್ಲ ಗ್ರಹಗಳು ಶಾಂತಿ ಆಗುತ್ತೆ.
ಈಗ ನನಗೆ ಮದುವೆ ಆಗಿಲ್ಲ ಆಗಿಲ್ಲ ಅಂತ ಅಡೆತಡೆಗಳಿಗೆ ಈಗ ನಾನು ಹೋಮದಲ್ಲಿ ಪಾ ಭಾಗವಹಿಸಿದ್ರೆ ಅದು ಒಳ್ಳೆಯದಾಗುತ್ತಾ?
ಅವರಿಗೆ ರಾಹು ಕೇತು ಗ್ರಹಗಳ ದೋಷ ಇದ್ದರೆ, ಜನ್ಮದಲ್ಲಿ ರಾಹ, ಸಪ್ತಮದಲ್ಲಿ ರಾಹು ಕೇತುಗಳು ಏನಾದರೂ ಇದ್ದರೆ ಆ ದೋಷ ಪರಿಹಾರ ಅದು ಸಂಕಲ್ಪ ಆ ರೀತಿ ಮಾಡಬೇಕು. ಜಾತಕ ನೋಡ್ಬಿಟ್ಟು ಅವರು ಸಂಕಲ್ಪ ಮಾಡಿ ಮಾಡಿದರೆ ಅವ್ರಿಗೆ ಆ ರಾಹುಕೇತುಗಳ ಶಾಂತಿ, ಅದು ಇಂಥ ನಿಮಿತ್ತ ನಾವು ಈ ಮದುವೆಗೆ ಇಂಥ ಅಡ್ಡ ಇದೆ, ಅದರ ನಿಮಿತ್ತ ನಾವು ಸಂಕಲ್ಪ ಮಾಡಿ ಮಾಡಿದರೆ ಅದಾಗುತ್ತೆ.
ನಮಸ್ಕಾರ ಸ್ವಾಮಿ, ಇಷ್ಟು ಮಾಹಿತಿ ಹೇಳ್ಕೊಟ್ಟಿದ್ದಕ್ಕೆ.
ನಮಸ್ತೆ. ಧನ್ಯವಾದ.